ಉಮೇಶ ಕೋಲ್ ಕೊಡು.
Sakleshpura ತಾಲೂಕಿನ ಹಾನುಬಾಳು ಹೋಬಳಿ ಕ್ಯಾಮನಹಳ್ಳಿಯಲ್ಲಿ ಹನ್ನೆರಡು ಅಡಿ ಉದ್ದದ ಬೃಹತ್ ಕಾಳಿಂಗ ಸರ್ಪವನ್ನ ಸೆರೆ ಹಿಡಿಯಲಾಗಿದೆ. ಇಲ್ಲಿನ ಉರಗ ತಜ್ಞ ಹಾನುಬಾಳ್ ಶೇಖು ಬೃಹತ್ ಕಾಳಿಂಗ ಸರ್ಪವನ್ನ ಸೆರೆ ಹಿಡಿದವರು. ಬುಧವಾರ ಸಂಜೆ ಗ್ರಾಮದ ಕೆಕೆ ಸಂದೀಪ್ ಎಂಬವರ ಕಾಫಿ ತೋಟದಲ್ಲಿ ಕಾಳಿಂಗ ಸರ್ಪ ಕಂಡುಬಂದಿದೆ. ಇದರಿಂದಾಗಿ ಅಕ್ಕಪಕ್ಕದ ನಿವಾಸಿಗಳಲ್ಲಿ ಆತಂಕ ಸೃಷ್ಟಿಯಾಗಿತ್ತು. ಗುರುವಾರ ಮುಂಜಾನೆ ಕಾರ್ಯಾಚರಣೆ ನಡೆಸಿ ಇಪ್ಪತ್ತು ನಿಮಿಷ ಶ್ರಮದ ಬಳಿಕ ಕಾಳಿಂಗ ಸೆರೆಯಾಗಿದೆ.
ಸ್ನೇಹಿತರೆ, ಇದು ಕ್ಯಾಮನಹಳ್ಳಿ ಕೆ ಕೆ ಸಂದೀಪ್ ಅನ್ನೋರ್ ತೋಟ. ಸುಮಾರು ಒಂದು ವಾರದಿಂದ ಜಾಸ್ತಿ ಕಾಣಿಸ್ಕೊಳ್ತಾ ಇತ್ತು. ಇವತ್ತು ಆನ್ಬಳ್ ಶೇಖ್ ಅವರು ಬಂದು ಕೇವಲ ಇಪ್ಪತ್ತು ನಿಮಿಷದಲ್ಲಿ ಈ ಹಾವನ್ನ ಹಿಡಿದಿದ್ದಾರೆ. ಇದು ಕಾಳಿಂಗ ಸರ್ಪ, ಸುಮಾರು ಹನ್ನೆರಡು ಅಡಿ ಉದ್ದ, ಒಂದು ಹನ್ನೆರಡು ಕೆಜಿ ತೂಕ, ಸ್ವಲ್ಪ ಜಾಸ್ತಿ ಇರಬಹುದು, ಹಿಡಿದಿದ್ದಾರೆ. ಕ್ಯಾಮನಹಳ್ಳಿ ಗ್ರಾಮಸ್ಥರ ಪರವಾಗಿ ಶೇಖ್ ಅವರಿಗೆ ತುಂಬ ಹೃದಯದ ಅಭಿನಂದನೆ ತಿಳಿಸ್ತಾ ಇದ್ದೀವಿ.
ಬಳಿಕ ಇದನ್ನ ಅರಣ್ಯ ಪ್ರದೇಶಕ್ಕೆ ಬಿಡಲಾಗಿದೆ. ಸದ್ಯ ಕಾಳಿಂಗ ಸರ್ಪದ ಸೆರೆಯಿಂದ ಗ್ರಾಮಸ್ಥರು ನಿಟ್ಟುಸಿರು ಬಿಡುವಂತಾಗಿದೆ.
ಹಾಂ, ಮುಚ್ಕೊಂಡು ಬರ್ರಿ, ಈ ಕಡೆ ಬರ್ರಿ, ದೂರ ಬರ. ಕೈಯಲ್ಲಿ ಕೋಲ್ ಗೀಲ್ ಹಂಗೆ ಹೋಗ್ತಾರೆ ಮರ, ಏನಿಲ್ಲ ಅಂತ ಸೇಫ್ಟಿ.
ಕವೆ ಕವೆ ತರ ಮಾಡ್ಬೇಕಾಯ್ತು.
ಉಮೇಶ ಕೋಲ್ ಕೊಡೋರ್ಗೆ ಅಂದ. ಉಮೇಶ ಕೋಲ್ ಕೊಡು.
ಗಟ್ಟಿ ಇಟ್ಕೊಳ್ಳಿ. ನೋಡಿದ ದೂರ ಹೋಗಿ, ದೂರ ಹೋಗಿ, ದೂರ ಹೋಗಿ.
ಬೈಕ್ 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 ನಿಲ್ಸಿ, ಬೈಕ್ ನಿಲ್ಸಿ.
ಅದಕ್ಕರ ಧೈರ್ಯ. ಹಾ ಹಾ, ಇಷ್ಟೇ ಇದು ಆಟ ಅಂದ್ರೆ.
ಮತ್ತೆ ಸಂದೀಪ್ ಸಂದೀಪ್ ಅಣ್ಣ. ಹಾ, ಸ್ವಲ್ಪ ಇದೆ ಹಾ, ಒಂದು ಫೋಟೋ ತೆಗೀರಾ?
ಇದು public impact, ಜನಶಕ್ತಿಯೇ ನಿರ್ಣಾಯಕ.